Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು ಜಗತ್ತಿನ ಮೊಟ್ಟ ಮೊದಲ C N G bike ಜೊತೆಗೆ ಆಯ್ತಾ. C N G bike ಅಂತ ಹೇಳಿದ್ರೆ ಬಜಾಜ್ನವರು ಇತ್ತೀಚೆಗಷ್ಟೇ ಅಂದ್ರೆ ಆಗಸ್ಟ್ ಹದಿನೈದರಂದು ಲಾಂಚ್ ಮಾಡಿರುವಂತಹ ಒಂದು freedom one twenty five ಅಂತ ಹೇಳುವಂತಹ ಒಂದು ಬೈಕ್ ಜೊತೆಗೆ ಆಯ್ತಾ. ಇದು ನಮ್ಮ Kadaba ದ ಪ್ರೋ ಬಜಾಜ್ನಲ್ಲಿ ಲಾಂಚ್ ಆಗಿದೆ. ಈ ಒಂದು ಬೈಕಿನ ವಿಶೇಷತೆ ಏನೆಲ್ಲ ಇದೆ, ಈ ಬೈಕಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಎಷ್ಟು ದೊಡ್ಡ ಟ್ಯಾಂಕ್ ಇದೆ, C N G tank, seat ಹೇಗಿದೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಬನ್ನಿ ನಾವು ಈ ಬೈಕಿನ ವಿಶೇಷತೆ ಬಗ್ಗೆ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ. ಮೊದಲನೇದಾಗಿ ನಮಗೆ ಔಟ್ಲುಕ್ ಅಲ್ಲಿ ನೋಡ್ಬೇಕಂತ ಹೇಳಿದ್ರೆ, ಆ, ನಾವು ಎಲ್ಲಾ ವೆಹಿಕಲ್ನ ನಾವು ಎಲ್ಲಾ ಬೈಕ್ಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಕಾಣುವಂಥದ್ದು ಈ ಒಂದು ಸೀಟ್ ಆಯ್ತಾ. ನಿಮ್ಗೆ ಲಾಂಗ್ ಸೀಟ್ ಕೊಟ್ಟಿದ್ದಾರೆ, ಅಲ್ಲದೆ ಫ್ಲಾಟ್ ಆಗಿರುವಂಥದ್ದು. ನಿಮ್ಗೆ ಇನ್ನು ಲೇಡೀಸ್ ಅನ್ನು ಕರ್ಕೊಂಡು ಹೋಗೋದಾದ್ರೂ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಾಂದ್ರೆ ಕೆಲವರಿಗೆ ಈ ವಯಸ್ಸಿನವರಿಗೆಲ್ಲ ಬ್ಯಾಕ್ ಕೂತ್ಕೊಳ್ಳುವಂಥದ್ದು ತುಂಬಾ ಕಷ್ಟದ ಕೆಲಸ. ಆದ್ರೆ ಇದರಲ್ಲಿ ಆ ಒಂದು ಸಮಸ್ಯೆಗೆ ಮುಕ್ತಿಯಾಗಿದೆ. ಬಜಾಜ್ನವರು ಅದೊಂದು ಒಂದು ಹೊಸ ಇದನ್ನೇ ಮಾಡಿದ್ದಾರೆ ಆಯ್ತಾ. ಅದ್ರ ಜೊತೆಗೆ ನಿಮ್ಗೆ ಫ್ರಂಟ್ ಅಲ್ಲಿ ಕೂರೋದಾದ್ರೂ ಏನು ಪ್ರಾಬ್ಲಮ್ ಇಲ್ಲ ಆಯ್ತಾ. ನಿಮ್ಗೆ ತುಂಬಾ ಆ, ನೀವು ಏನು ಇಲ್ಲಿ ಕಾಲು ಇಡ್ತೀರಿ, ಆ ಕಾಲು ಇಡುವಲ್ಲಿ ಕೂಡ ನಿಮ್ಗೆ ಕುಷನ್ ಬಂದಿರುತ್ತೆ, ಸೀಟ್ ಇದೇನು ಸೀಟ್ ಇದು ಕುಷನ್ ಬಂದಿರುತ್ತೆ. ಇನ್ನು ಕಲರ್ ಕಾಂಬಿನೇಷನ್ಗೆ ಬರ್ಬೇಕಂತ ಹೇಳಿದ್ರೆ ಇದು ನನ್ನ ಮುಂದೆ ಇರುವಂತದ್ದು ಬ್ಲ್ಯಾಕ್ ಅಲ್ಲಿ ಸಿಲ್ವರ್ ಗ್ರಾಫಿಕ್ಸ್ ಬಂದಿರುವಂತದ್ದು. ಫ್ರಂಟ್ ಅಲ್ಲಿ ನಿಮ್ಗೊಂದು ಲಿಪ್ ಕೊಟ್ಟಿದ್ದಾರೆ ಸಿಲ್ವರ್ ಕಲರ್ ಇದು, ಜೊತೆಗೆ ಡಿಸ್ಕ್ ಬ್ರೇಕ್ ಇದೆ. ಇನ್ನು ಹೆಡ್ಲೈಟ್ ನ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ಇದು ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟಿದ್ದಾರೆ ಇದರಲ್ಲಿ. ಅಂದ್ರೆ ಇದು ನಾರ್ಮಲ್ ಹೆಡ್ಲೈಟ್ ಮತ್ತು ಎಲ್ ಇ ಡಿ ಹೆಡ್ಲೈಟ್ ಎರಡು ಟೈಪ್ ಅಲ್ಲಿ ಬರುತ್ತೆ ಇದೆ, ಎರಡು ವೇರಿಯಂಟ್ ಇದೆ ಇದು. ಇದು ನೋಡಿ D R L with D R L ಜೊತೆಗೆ ಬಂದಿರುವಂತದ್ದು ಐತೆ ಇದು ಈ ಹೆಡ್ಲೈಟ್. ಜೊತೆಗೆ ಇನ್ನು ಫ್ರಂಟ್ ನಿಮ್ಗೆ ಎರಡು ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಅಲ್ಲಿ ಎರಡು ಸೈಡ್ ನಿಮ್ಗೆ ಫ್ರೀಡಮ್ ಅಂತ ಹೇಳುವಂತ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ ಇದು. ಅಂದ್ರೆ ವೆಹಿಕಲ್ ನ ಹೆಸರೇ ಬಜಾಜ್ನವರದ್ದು ಫ್ರೀಡಮ್ ಒನ್ ಟ್ವೆಂಟಿ ಫೈವ್ ಅಂತ ಹೇಳುವಂಥದ್ದು. ಅದರಲ್ಲಿ ಎರಡು ಸೈಡ್ ಕೂಡ ನಿಮ್ಗೆ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ ಫ್ರೀಡಮ್ ಅಂತ ಹೇಳುವಂಥದ್ದು. ಅದರಲ್ಲಿ ಒಂದು ಸ್ಪೆಷಲ್ ಅಂತ ಹೇಳಿದ್ರೆ ಈ ಒಂದು ಈ ಮಿಡ್ಲಲ್ಲಿರುವಂತಹ ಈ ಸ್ಪೆಲ್ಲಿಂಗ್ಗೆ ನಿಮ್ಗೆ ಈ ಅಕ್ಷರ ಏನಿದೆ ಈ ಅಕ್ಷರದಲ್ಲಿ ನಿಮ್ಗೆ ಇಂಡಿಯನ್ ಫ್ಲಾಗ್ ಕಲರ್ ಕೊಟ್ಟಿದ್ದಾರೆ. ಆ, ಕೇಸರಿ, ಬಿಳಿ, ಹಸಿರು ಮೂರು ಕಲರಲ್ಲಿ ಅದನ್ನ ಕವರ್ ಮಾಡಿರುವಂಥದ್ದು. ಜೊತೆಗೆ ನಿಮ್ಗೆ ಎರಡು ಸೈಡಲ್ಲಿ ಇರುವಂತಹ ಲಿಪ್ಪಲ್ಲಿ, ಟ್ಯಾಂಕಲ್ಲಿ ಬರುವಂತಹ ಲಿಪ್ಪಲ್ಲಿ ನಿಮ್ಗೆ ಇದು ಕೊಟ್ಟಿದ್ದಾರೆ. ಇದು ಅಲ್ಲಿ ಕೂಡ ಬಜಾಜ್ ಲೋಗೋ ಜೊತೆಗೆ ಫ್ರೀಡಮ್ ಅಂತ ಹೇಳಿ ಬರೆದು ಕೊಟ್ಟಿದ್ದಾರೆ, ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇನ್ನು ಮೋನೋಸಾಕ್ ಸಸ್ಪೆನ್ಷನ್ ಕೊಟ್ಟಿರುವಂಥದ್ದು ಬ್ಯಾಕಲ್ಲಿ, ಅದು ತುಂಬಾ ಆಕ್ಷನ್ಗೆ ಕೂಡ ಒಂದು ಒಳ್ಳೆ ಇದಂತಾನೆ ಹೇಳ್ಬೋದು.
ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡು ಸೈಡಲ್ಲಿ ಎನ್ ಜಿ ಜೀರೋ ಫೋರ್ ಅಂತ ಹೇಳುವಂಥ ಒಂದು ಮಾಡೆಲ್ ಹೆಸರು ಅದು. ಒಂದೊಂದು ವೇರಿಯಂಟಿಗೆ ಒಂದೊಂದು ಹೆಸರು ಬಂದಿರುತ್ತೆ, ಆ ಒಂದೊಂದು ಇದನ್ನು ಮೆನ್ಷನ್ ಮಾಡಿರುವಂಥದ್ದು. ಇನ್ನು ಉಳಿದಂತೆ ನಿಮಗೆ ನಾರ್ಮಲ್ ಆಗಿ ಏನು ಎಲ್ಲ ವೆಹಿಕಲ್ ಬರುತ್ತೆ ಅದೇ ಸೇಮ್ ಟೈಪಲ್ಲೇ ಕೊಟ್ಟಿರುವಂಥದ್ದು ಆಯ್ತಾ. ಆದರೆ ಔಟ್ಲುಕ್ ಅಂತೂ ಸಖತ್ತಾಗಿ ನಿಮ್ಮನ್ನು ಅಟ್ರಾಕ್ಟ್ ಮಾಡೇ ಮಾಡುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಸೀಟು ನೋಡಿ, ನೀವು ನೀವೇ ನಾರ್ಮಲ್ ಆಗಿ ಹೀಗೆ ಸೀಟು ಹೇಗೆ ನೋಡೋದು ಅಂತ ಹೇಳಿದ್ರೆ ಈ ಲೆಂತಿ ಕರೆಕ್ಟಾಗಿ ನಿಮಗೆ ಫ್ರಂಟಿಂದ ಇದರಲ್ಲಿ ಟ್ಯಾಂಕ್ ಅಂತ ಕಾಣುವಂಥದ್ದು ತುಂಬ ಕಡಿಮೆ. ಯಾಕೆ ಕಡಿಮೆ ಅಂತ ಹೇಳಿದ್ರೆ ನಮಗೆ ನಾರ್ಮಲ್ ಆಗಿ ಹತ್ತು ಏಳರಿಂದ ಹತ್ತು ಲೀಟರ್ ಹನ್ನೆರಡು ಲೀಟರ್ವರೆಗೆ ನಿಮಗೆ ಟ್ಯಾಂಕ್ ಬರುತ್ತೆ ಎಲ್ಲ ಬೈಕ್ಗಳಲ್ಲಿ. ಆದರೆ ಇದರ ವಿಶೇಷತೆ ಅಂತ ಹೇಳಿದ್ರೆ ಇದರಲ್ಲಿ ನೋಡಿ ನಿಮಗೆ ಇಲ್ಲಿ ಇಲ್ಲೊಂದು ಕ್ಯಾಪ್ ಕೊಟ್ಟಿದ್ದಾರೆ. ಈ ಕ್ಯಾಪ್ ಓಪನ್ ಮಾಡಿದ್ರೆ ನಿಮಗೆ ಎರಡು ಇದು ಬರುತ್ತೆ ಆಯ್ತಾ. ಇಲ್ಲಿ ಎರಡು ಲೀಟರ್ ಇದು ಟ್ಯಾಂಕ್ ಬರುವಂಥದ್ದು, ಪೆಟ್ರೋಲ್ ಟ್ಯಾಂಕ್, ಎರಡು ಲೀಟರ್ ಪೆಟ್ರೋಲ್ ಟ್ಯಾಂಕ್ ಜೊತೆಗೆ ಎರಡು ಕೆ ಜಿದು C N G tank. C N G tank ಇದು ಫಿಲ್ಲಿಂಗ್ ವಾಲ್ವ್, ಇದು ಸಿ ಎನ್ ಜಿ ಟ್ಯಾಂಕ್ ಇದು ಫಿಲ್ಲಿಂಗ್ ವಾಲ್ವ್, ಇದು ಸಿ ಎನ್ ಜಿ ಫಿಲ್ಲಿಂಗ್ ಮಾಡಲಿಕ್ಕೆ. ಜೊತೆ ಇಲ್ಲಿ ನಿಮಗೆ ಇದನ್ನ ಪೆಟ್ರೋಲ್ ಕ್ಯಾಪ್ ಕೊಟ್ಟಿದ್ದಾರೆ, ಇದು ಪೆಟ್ರೋಲ್ ಟ್ಯಾಂಕ್ ಇರುವಂತ. ಆದ್ರೆ ಇದರಲ್ಲಿ ಒಂದು ಇದು ಅಂತ ಹೇಳಿದ್ರೆ ಕೇವಲ ಎರಡು ಕಿಲೋಮೀಟರ್ ಎರಡು ಲೀಟರ್ ಮಾತ್ರ ಆಯ್ತಾ ಇದರಲ್ಲಿ ಪೆಟ್ರೋಲ್ ಹಾಕೋಕೆ ಆಗುವಂಥದ್ದು. ಒಂದು ಅದೊಂದು ಇದರಲ್ಲಿ ಉಳಿದ ಬೈಕಿಗಿಂತ ಡಿಫ್ರೆಂಟ್ ಅಂತ ಹೇಳ್ಬೋದು. ಇನ್ನು ನಾವು ಸೀಟನ್ನು ತೆಗೆದ್ರೆ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಸೀಟನ್ನ ಕ್ಯೂ ಆನ್ ಮಾಡಿ ತಗೊಂಡ್ರೆ ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಆ ಸೀಟ್ ಅಡಿಯಲ್ಲಿ ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ, ಜೊತೆಗೆ ಸಿ ಎನ್ ಜಿ ಟ್ಯಾಂಕ್ ಇರುವಂಥದ್ದು. ಸಿ ಎನ್ ಜಿ ಟ್ಯಾಂಕ್ ಈ ರೀತಿ ಬರುತ್ತೆ ನೋಡಿ. ಅಂದ್ರೆ ಮೇಯ್ನ್ ಆಗಿ ನಮ್ದು ಏನು ಈ ಒಂದು ಬೈಕಲ್ಲಿ ಫುಲ್ ಪೆಟ್ರೋಲ್ ಟ್ಯಾಂಕ್ ಬದಲಿಗೆ ಫುಲ್ ಆಗಿ ಸಿ ಎನ್ ಜಿ ಟ್ಯಾಂಕ್ ಕೊಟ್ಟಿದ್ದಾರೆ. ಹಾಗೆ ನಮಗೆ ಪೆಟ್ರೋಲ್ ಟ್ಯಾಂಕ್ ಸ್ಪೇಸ್ ಕಡಿಮೆ ಆದ ಕಾರಣ ಎರಡು ಲೀಟರ್ ಮಾತ್ರ ಇದರಲ್ಲಿ ಮೆನ್ಷನ್ ಪೆಟ್ರೋಲ್ ಹಾಕೋಕೆ ಸಾಧ್ಯ ಆಗುವಂಥದ್ದು. ನಿಮಗೆ ಉಳಿದ ಬೈಕ್ಗಳಲ್ಲೆಲ್ಲ ಏಳರಿಂದ ಹತ್ತು ಲೀಟರ್ವರೆಗೆ ಹನ್ನೆರಡು ಲೀಟರ್ವರೆಗೆ ಪೆಟ್ರೋಲ್ ಹಾಕೋಕೆ ಆಪ್ಷನ್ ಇದೆ. ಆದರೆ ಇದರಲ್ಲಿ ಅದೊಂದು ಮಾತ್ರ ಕಡಿಮೆ ಕೊಟ್ಟಿದ್ದಾರೆ. ಅದರ ಬದಲಿಗೆ ಸಿ ಎನ್ ಜಿಯಲ್ಲಿ ಟ್ಯಾಂಕಲ್ಲಿ ಸ್ವಲ್ಪ ಎರಡು ಕೆ ಜಿ ಫಿಲ್ ಆಗುವಷ್ಟು ಸ್ಪೇಸ್ ಕೊಟ್ಟಿರುವಂಥದ್ದು. ಕ್ಲಸ್ಟರ್ ವಿಚಾರಕ್ಕೆ ಬರಬೇಕಂತ ಹೇಳಿದ್ರೆ ಇದು ಇವಾಗ ಸಿ ಎನ್ ಜಿ ವಿಚಾರ. ಸಿ ಎನ್ ಜಿಯಲ್ಲಿ ನಿಮಗೆ ನೋಡಿ ಇಷ್ಟು ಇಲ್ಲಿ ಗೇಜ್ ಕೂಡ ತೋರಿಸ್ತಾ ಇದೆ ಸಿ ಎನ್ ಜಿದು. ಇದು ಇವಾಗ ಬೈಕ್ ನ್ಯೂಟ್ರಲ್ ಅಲ್ಲಿದೆ. ಫೈವ್ ಗೇರ್ ಬರುವಂಥದ್ದು ಈ ಒಂದು bike Freedom one twenty five. ಇನ್ನು ಪೆಟ್ರೋಲ್ಗೆ ಶಿಫ್ಟ್ ಮಾಡಿದ ಕೂಡಲೇ ಇಲ್ಲಿ ಪೆಟ್ರೋಲ್ ಇದು ಗೇಜ್ ನೋಡಿ, ಪೆಟ್ರೋಲ್ ಗೇಜ್ ಶೋ ಆಯಿತು ಇಲ್ಲಿ. ಇವಾಗ ಸಿ ಎನ್ ಜಿ ಆದರೆ ಸಿ ಎನ್ ಜಿ ಎರಡೂ ಅಲ್ಲೇ ಇದು ಮಾಡೋಕ್ಕಾಗುತ್ತೆ. ಬಟ್ ನಮಗೆ ಇದರ ಕಂಟ್ರೋಲ್ ಇರೋದು ಇಲ್ಲ ಆಯ್ತಾ. ರೈಡಲ್ಲೇ ರೈಡ್ ಮೋಡಲ್ಲಿ ನಿಮಗೆ ಚೇಂಜ್ ಮಾಡೋಕೆ ಆಪ್ಷನ್ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ ಆಯ್ತಾ ನಿಮಗೆ. ನೋಡಿ ಬಟನ್ಸ್, ಇದು ಪೆಟ್ರೋಲಲ್ಲಿ ಇವಾಗ ಮೇಲ್ಗಡೆ ಹಾಕಿದರೆ ಸಿ ಎನ್ ಜಿ ಬರುವಂಥದ್ದು, ಅಲ್ಲಿ ಕೂಡ ಚೇಂಜ್ ಆಗುತ್ತೆ. ಪೆಟ್ರೋಲ್ ಹಾಕಿದರೆ ಪೆಟ್ರೋಲ್ಗೆ ಶಿಫ್ಟ್ ಆಗುತ್ತೆ, ಸಿ ಎನ್ ಜಿ ಹಾಕಿದರೆ ಸಿ ಎನ್ ಜಿಗೆ ಬರುತ್ತೆ, ಸಿ ಎನ್ ಜಿ ಗೇಜ್ ಇಲ್ಲಿ ಬರುತ್ತೆ. ಉಳಿದಂತೆ ನಿಮಗೆ ಇದರಲ್ಲಿ ಯು ಎಸ್ ಬಿ ಚಾರ್ಜರ್ ಕೊಟ್ಟಿದ್ದಾರೆ, ಅಂದರೆ ಯು ಎಸ್ ಬಿ ಕನೆಕ್ಟ್ ಮಾಡ್ಬೋದು, ಮೊಬೈಲ್ ಚಾರ್ಜ್ ಮಾಡಲಿಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ, ಇಲ್ಲೇ ಕೊಟ್ಟಿದ್ದಾರೆ. ಇದು ಕ್ಲಸ್ಟರ್ ಕೆಳಗಡೆ ಕೊಟ್ಟಿರುವಂಥದ್ದು. ಫ್ರಂಟ್ ಡಿಸ್ಕ್ ಬ್ರೇಕ್ ಇದೆ. ಮೂರು ವೇರಿಯಂಟಲ್ಲಿ ಬರುವಂತಹ ಈ ಒಂದು ವೆಹಿಕಲ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.
ನಾನು ಈ ಒಂದು ಬೈಕಲ್ಲಿ ಹೋಗ್ತಾ ಇರುವಂಥದ್ದು ಆಯ್ತಾ, ಇದು C N G Freedom one twenty five ಏನಿದೆ ಈ ಒಂದು ಬೈಕಲ್ಲಿ ಹೋಗ್ತಾ ಇರುವಂಥದ್ದು. ಇದರಲ್ಲಿ ನನಗೆ ಇವಾಗ ನಾನು ಸಿ ಎನ್ ಜಿಯಲ್ಲಿ ಇಟ್ಟಿರುವಂಥದ್ದು. ಸಿ ಎನ್ ಜಿಯಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನೋಡಿ, ಫುಲ್ ಕ್ಲಸ್ಟರಲ್ಲಿ ಎಲ್ಲ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಇದರಲ್ಲಿ ಎಷ್ಟು ಇನ್ನು ಸಿ ಎನ್ ಜಿ ಬಾಕಿ ಇದೆ ಎಲ್ಲ ವಿಚಾರಗಳು ಇದರಲ್ಲೇ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಗೇಜ್ ಇದೆ, ಇದರದ್ದು ಫ್ಯೂಯಲ್ ಗೇಜ್ ಇದರಲ್ಲೇ ಬರುತ್ತೆ. ಇವಾಗ ತರ್ಟಿ ಟೂ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರುವಂಥದ್ದು. ಫೈವ್ ಗೇರ್ ವೆಹಿಕಲ್ ಇದು, ಫಿಫ್ತ್ ಗೇರಲ್ಲಿ ಇದೆ. ನಾನು ಇವಾಗ ಜಸ್ಟ್ ಅಲ್ಲಿಂದಲೇ ಪೆಟ್ರೋಲ್ಗೆ ಶಿಫ್ಟ್ ಮಾಡಿದ್ರು ಡೈರೆಕ್ಟ್ ಆಗಿ ಪೆಟ್ರೋಲ್ಗೆ ಶಿಫ್ಟ್ ಆಗುತ್ತೆ. ನಿಮಗೆ ಅದೇನು ನೋಡಿ, ಇಲ್ಲಿ ನಿಮಗೆ ಹೈಲೈಟ್ ಆಗುತ್ತೆ, ಪೆಟ್ರೋಲ್ ಇದ್ದು ಸಿಂಬಲ್ ಇಲ್ಲೇ ಬರುತ್ತೆ ಆಯ್ತಾ, ಪೆಟ್ರೋಲ್ ಸಿಂಬಲ್ ಇಲ್ಲೇ ರೈಟ್ ಸೈಡಲ್ಲಿ ಬಂದ್ಬಿಡುತ್ತೆ. ಅದೇ ನಾನು ಸಿ ಎನ್ ಜಿಗೆ ನಮಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇವಾಗ ಕಾರಲ್ಲೆಲ್ಲ ಯಾವ ರೀತಿ ಬರುತ್ತೆ ನಮಗೆ ಜಸ್ಟ್ ಒಂದು ಬಟನ್ ಅಲ್ಲೇ ಆಟೋಮೆಟಿಕ್ ಆಗಿ ಚೇಂಜ್ ಆಗುವಂಥದ್ದು, ಅದೇ ರೀತಿ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಜಸ್ಟ್ ನೋಡಿ, ಇವಾಗ ಸಿ ಎನ್ ಜಿ ಹಾಕಿದಾಗ ಈ ರೀತಿ ಬರುತ್ತೆ. ಇಲ್ಲೊಂದು ಲೈಟ್ ಬ್ಲಿಂಕ್ ಆಗುವಂಥದ್ದು, ಲೈಟ್ ಆನ್ ಆಗುತ್ತೆ. ಇಲ್ಲಿ ವೈಟ್ ಲೈಟ್ ಅದು ಸಿ ಎನ್ ಜಿ ಅಂತ ಬರೆದಿದೆ. ಪೆಟ್ರೋಲ್ಗೆ ಹಾಕಿದಾಗ ಆಟೋಮೆಟಿಕ್ ಆಗಿ ಪೆಟ್ರೋಲ್ಗೆ ಬರುತ್ತೆ. ನೋಡಿ, ಪೆಟ್ರೋಲ್ಗೆ ಆಯ್ತು. ಜಸ್ಟ್ ಒಂದು ಹಿಡಿದಿಟ್ಟುಕೊಂಡು ಹಾಗೆ ಇರುತ್ತೆ, ಜಸ್ಟ್ ಒಂದು ಸಲ ಮಾತ್ರ ಅದು, ಫುಲ್ ಟೈಮ್ ಏನಿಲ್ಲ. ಮತ್ತೆ ಏನು ಡಿಫ್ರೆನ್ಸ್ ಗೊತ್ತಾಗೋದೇ ಇಲ್ಲ, ಪೆಟ್ರೋಲ್ ಇದೆಯಾ ಅಲ್ಲ ಸಿ ಎನ್ ಜಿ ಇದೆಯಾ ಅಂತ ಹೇಳೋದು. ಆದ್ರೆ ವರ್ತ್ ಅಂತ ನಾನು ಅನಿಸ್ಬೋದು ನಮಗೆ. ಇವಾಗ ಏನು ನೂರು ಕಿಲೋಮೀಟರ್ಗಿಂತನೂ ಹೆಚ್ಚು ಓಡುತ್ತಂತ ಹೇಳಿದ್ರೆ ಒಂದು ಕೆ ಜಿ ಸಿ ಎನ್ ಜಿನಲ್ಲಿ ಕಿಲೋಮೀಟರ್ಗೆ ಒಂದು ರೂಪಾಯಿ ಕೂಡ ನಿಲ್ಲೋದಿಲ್ಲ. ನಾವು ಅದೇ ಗಾಡಿನ ಪೆಟ್ರೋಲ್ ಓಡಿಸ್ಬೇಕಂತ ಹೇಳಿದ್ರೆ ನಮ್ಮ ಗಾಡಿಗೆ ಇವಾಗ ಎರಡು ರೂಪಾಯಿಗಿಂತ ಮೇಲೆ ಎಕ್ಸ್ಪೆನ್ಸ್ ನಿಲ್ಲತ್ತೆ. ಅದನ್ನು ಕಮ್ಮಿ ಅಂದ್ರೆ ಜಗತ್ತಲ್ಲೇ ಆ, ನಮ್ಮ ಫಸ್ಟ್ ಒಂದು ಸಿ ಎನ್ ಜಿ ಗಾಡಿನ ರಿಲೀಸ್ ಮಾಡಿರುವಂಥದ್ದು ಈ ಬಜಾಜ್ನವರು ಆಯ್ತಾ. ಬಜಾಜ್ ಅಂತ ಹೇಳ್ಬೇಕಂದ್ರೆ ನಮ್ಗೆ ಇನ್ನೊಂದು ವಿಶೇಷವಾಗಿ ನಮ್ಗೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಯಾಕೆಂತ ಹೇಳಿದ್ರೆ ಬಜಾಜ್ ಪ್ರಾಡಕ್ಟ್ಗಳಲ್ಲಿ C N G first time ಏನು ಬರೋದಲ್ಲ. ಬಜಾಜಲ್ಲಿ ಆಟೋ ಈ ಹಿಂದೆನೆ ಅದೆಷ್ಟೋ ಸಮಯಗಳಿಂದ, ಅದೆಷ್ಟೋ ವರ್ಷಗಳಿಂದ ಬಜಾಜಲ್ಲಿ ಆಟೋ ಬರ್ತಾ ಇದೆ, ಸಿ ಎನ್ ಜಿ ಆಟೋ. ಇವಾಗ ಯಾವುದೇ ಹೊಸ ಹೊಸ ಬ್ರ್ಯಾಂಡ್ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿ ಬರೋದಿದ್ರು ನಿಮಗೆ ಅದ್ರ ಸೆಟ್ ಆಗ್ಬೇಕಂತ ಹೇಳಿದ್ರೆ ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ಈ ಬಜಾಜ್ನವರು ಮೊದಲೇ ಈ ಒಂದು ಏನು ಸಿ ಎನ್ ಜಿ ಇದರಲ್ಲಿ ಫೀಲ್ಡ್ ಅಲ್ಲಿ ಇರೋ ಕಾರಣ ಅವ್ರದ್ದು ಇದನ್ನ ಏನಾದ್ರು ಫೈಲ್ಯೂರ್ಸ್ ಇರುತ್ತಾ ಹಾಗೆ ಹೀಗೆ ಅಂತ ಹೇಳುವಂತ ಏನೋ ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಬರೋದಿಲ್ಲ ಅಂತ ಹೇಳುವಂಥದ್ದು ಆಯ್ತಾ, ಬೇರೆನಲ್ಲ. ಆ, ಒಟ್ಟಿನಲ್ಲಿ ಹೇಳ್ಬೇಕಂತ ಹೇಳಿದ್ರೆ one twenty five C C vehicle ಏನು ನಾರ್ಮಲ್ ಆಗಿ ಓಡಿರುತ್ತೆ ಅದೇ ಸೇಮ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೆ, ಏನು ಡಿಫ್ರೆನ್ಸ್ ಏನು ಗೊತ್ತಾಗ್ತಾ ಇಲ್ಲ. ಇವಾಗ ನಾನು ಒನ್ ಟ್ವೆಂಟಿ ಫೈವ್ ಸಿ ಸಿದು ಬೇರೆ ಬೇರೆ ಬ್ರ್ಯಾಂಡ್ ಇದ್ದು ವೆಹಿಕಲ್ನ ಯೂಸ್ ಮಾಡ್ತೀವಲ್ಲ, ಅದೇ ರೀತಿ ಅದೇ ಸೇಮ್ ಪರ್ಫಾರ್ಮೆನ್ಸ್ ಇದರಲ್ಲಿ ಸಿಗ್ತಾ ಇದೆ. ಪೆಟ್ರೋಲಲ್ಲಿ ಒಂದು, ಸಿ ಎನ್ ಜಿಯಲ್ಲಿ ಒಂದು ಅಂತ ಹೇಳುವಂತ ಆ ಒಂದು ಫೀಲ್ ಅನ್ನು ಸಿಗ್ತಾ ಇಲ್ಲ, ಅಂದ್ರೆ ಎರಡೂ ಸೇಮ್ ಗೊತ್ತಾಗ್ತಾ ಇದೆ. ನಿಮ್ಗೂ ಈ ಒಂದು ಸಿ ಎನ್ ಜಿ ವೆಹಿಕಲ್ನ ನಿಮ್ಗೂ ಪರ್ಚೇಸ್ ಮಾಡ್ಬೋದು ಆಯ್ತಾ. ಕಡಬದಲ್ಲಿರುವಂತಹ ಪ್ರೋ ಬಜಾಜ್ ಅಲ್ಲಿ ನಿಮಗೆ ನಿಮ್ಮ ಯಾವ ಏರಿಯಾ ಆದ್ರೂ ನಿಮಗೆ ಸಿ ಎನ್ ಜಿ ವೆಹಿಕಲ್ನ ಪ್ರೊವೈಡ್ ಮಾಡ್ಕೊಡ್ತಾರೆ. ಇ ಎಮ್ ಐ ಫೆಸಿಲಿಟಿ ಕೂಡ ಅವರಲ್ಲೇ ಇದೆ.
ಇವಾಗ ಏನು ಟ್ರೆಂಡ್ ಇದೆ, ಇವಾಗ ಈ ಟ್ರೆಂಡಲ್ಲಿ ನಮ್ಗಂತೂ ಒಂದು ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ನಾನೋರ್ವ C N G car user ಆಗಿ ಹೇಳ್ತಾ ಇರುವಂಥದ್ದು, ಸಿ ಎನ್ ಜಿ ಬೈಕನ್ನು ಕೂಡ ಆರಾಮವಾಗಿ ಯೂಸ್ ಮಾಡ್ಬೋದು. ನಿಮಗೆ ಅದೆಷ್ಟೋ ದುಡ್ಡು ಉಳಿತಾಯ ಆಗುತ್ತೆ, ಇದರಲ್ಲೇನು ಡೌಟೇ ಇಲ್ಲ ಆಯ್ತಾ. ಸಿ ಎನ್ ಜಿಯಲ್ಲಿ ಮೈಲೇಜ್ ಚೆನ್ನಾಗಿರೋ ಮೈಲೇಜ್ ಕೊಟ್ಟಿರೋ ಕಾರಣ ನಿಮಗೆ ಯಾವುದೇ ಕಾರಣಕ್ಕೂ ಈ ಬಜಾಜಿನವರ ಒಂದು ವೆಹಿಕಲ್ ತೆಗೆಯೋದಕ್ಕೆ ಹಿಂಜರಿಬೇಕಾದ ಅವಶ್ಯಕತೆ ಬರೋದೇ ಇಲ್ಲ. ಇದರಲ್ಲಿ ಪ್ರೈಸ್ ರೇಂಜ್ಗೆ ಬರ್ಬೇಕಂತ ಹೇಳಿದ್ರೆ ನಿಮ್ಗೆ ಇದು ಮೂರು ಟೈಪಲ್ಲಿ ನಿಮಗೆ ಈ ಒಂದು ವೆಹಿಕಲ್ ಬರುತ್ತೆ. ಮೂರು ಟೈಪ್ ಅಂತ ಹೇಳಿದ್ರೆ ಒಂದು ಡ್ರಮ್ ಬ್ರೇಕ್ ಬರುವಂಥದ್ದು, ಅದಕ್ಕೆ ನಿಮಗೆ ನೈಂಟಿ ಫೈವ್ ರೇಂಜಲ್ಲಿ ನಿಮಗೆ on road price ex showroom price ಇರುತ್ತೆ. ಜೊತೆಗೆ ಇನ್ನೊಂದು drum plus L E D ಅಂತ ಬರುತ್ತೆ, ಅದು ಒಂದ್ ಲಕ್ಷದ ಐದು ಸಾವಿರ ಆ ರೇಂಜಲ್ಲಿ ಬರುವಂಥದ್ದು. ಮತ್ತೊಂದು ಐದು ಸಾವಿರ ಎಕ್ಸ್ಟ್ರಾ ಕೊಟ್ಟರೆ ಡಿಸ್ಕ್ ಬ್ರೇಕ್ ಅಲ್ಲಿ ಬರುವಂಥದ್ದು, disc brake plus L E D ಅಂತ ಹೇಳುವಂಥ ಹಾಗೆ ಮೂರು ವೇರಿಯಂಟ್ ಅಲ್ಲಿ ಕೊಟ್ಟಿದ್ದಾರೆ ಈ ಒಂದು ವೆಹಿಕಲ್ನ. ಸೊ ಒಳ್ಳೆ ಒಂದು ಸೆಲೆಕ್ಷನ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಬಜಾಜ್ನವರ ಈ ಒಂದು ವೆಹಿಕಲ್ನ ಪರ್ಚೇಸ್ ಮಾಡೋ ಪ್ಲಾನ್ ಇದ್ರೆ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಜೊತೆಗೆ ಇವರದ್ದು ಕಾಂಟ್ಯಾಕ್ಟ್ ನಂಬರನ್ನು ಇಲ್ಲಿ ಹೈಲೈಟ್ ಮಾಡಿಟ್ಟಿರ್ತೀನಿ. ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೆ ಏನೇ ಎನ್ಕ್ವೈರೀಸ್ ಇದ್ರೂ ಇವರನ್ನು ಕಾಂಟ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾನು ಈ ಒಂದು ವೆಹಿಕಲ್ನ ರೈಡ್ ಮಾಡೋ ವಿಚಾರದಲ್ಲಿ ಬರ್ಬೇಕಂತ ಹೇಳಿದ್ರೆ ನಮಗೆ ಹೈಟ್ ಕೂಡ ಅಷ್ಟೇ ಕರೆಕ್ಟಾಗಿ ಕಾಲು ಇಟ್ಕೊಳ್ಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಕೆಲವೊಂದು ಗಾಡಿಗೆಲ್ಲೋ ಡೌನಲ್ಲಿ ಇರಿದ್ರು ಇದು ನಿಮಗೆ ಸೀಟ್ ತುಂಬ ಏನು ಹೈಟ್ ಅಂತ ಹೇಳೋಕ್ಕೇನಿಲ್ಲ ಆಯ್ತಾ. ನಾರ್ಮಲ್ ಆಗಿ ಏನು ಹೈಟ್ ಇರುತ್ತೆ ಅದೇ ಹೈಟು ಬಂದಿರುವಂಥದ್ದು, ಕೆಲವಷ್ಟು ಡಿಫ್ರೆನ್ಸ್ ಏನಿಲ್ಲ ಮಾಮೂಲಿ ಗಾಡಿ ಕಂಪೇರ್ ಮಾಡಿದರೆ. ಆದರೆ ರೈಡ್ ಕೂಡ ಅಷ್ಟೇ ಚೆನ್ನಾಗೇ ಇದೆ ಆಯ್ತಾ. ಇವಾಗ ನಾನೇನು ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳುವಂಥ ವಿಚಾರ ಕೆಲವೊಂದು ಜನ ಏನಾದರೂ ಕಮೆಂಟ್ ಹಾಕ್ಬೋದು, ಆದರೆ ನಾನು ಹೆಲ್ಮೆಟ್ ಹಾಕಿ ರೈಡ್ ಮಾಡಿರುವಂಥದ್ದು ಜಸ್ಟ್ ಒಂದು ವಿಡಿಯೋಗೋಸ್ಕರ ಒಂದು ಐವತ್ತು ಮೀಟರ್ ಅಷ್ಟೇ ನಾನು ಇದನ್ನು ಯೂಸ್ ಮಾಡಿರುವಂಥದ್ದು ಅಷ್ಟೇ ಇವಾಗ. ಉಳಿದಂತೆ ಈ ಗಾಡಿಯಲ್ಲಿ ಇದರ ಸೌಂಡ್ ಆಗಿರ್ಬೋದು, ನಿಮ್ಗೊಂಥರ ರಗಡ್ ಸೌಂಡ್ ಅಂತಲೇ ಹೇಳ್ಬೋದು ಆಯ್ತಾ. ಏನು ಈ ಹಿಂದೆ ಎಲ್ಲ ನಮಗೆ ಒಂದು ರಫ್ ಸೌಂಡ್ ಅಂತ ಹೇಳಿ ಬರ್ತಾ ಇತ್ತು. ನಾವು ಕೆಲವೊಬ್ರು ರಫ್ ಸೌಂಡಿಗೆ ಲೈಕ್ ಮಾಡ್ತಾ ಇದ್ರು, ಅಂಥವರಿಗೆ ಅಂತ ಹೇಳಿ ಮಾಡಿಸಿದಂತಹ ಸೌಂಡ್ ಆಯ್ತಾ ಇದು. ತುಂಬಾ ಖುಷಿಯಾಗಿದೆ. ಇದೊಂದು ಫೀಲೇ ಬೇರೆ ಇದೆ ಆಯ್ತಾ. ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಒಳ್ಳೆ ಒಂದು ಬೈಕ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಸಿ ಎನ್ ಜಿ ವೆಹಿಕಲ್ನ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದ್ರೆ, ಅದರ ಬಗ್ಗೆ ಮಾಹಿತಿ ಏನಾದರೂ ಬೇಕಾದರೆ ನಾನು ಕೆಳಗಡೆ ಕೊಟ್ಟಿರುವಂತಹ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಪ್ರೋ ಬಜಾಜ್, ಬಜಾಜ್ನ ಅಧಿಕೃತ ಡೀಲರ್ ಆಗಿರುವಂತಹ ಪ್ರೋ ಬಜಾಜ್ Kadaba ಶೋರೂಮ್ ಆಯ್ತು ಇದು. ಅದರ ಜೊತೆಗೆ ನೀವೇನಾದರೂ ಸಿ ಎನ್ ಜಿ ವೆಹಿಕಲ್ನ ಲೈಕ್ ಮಾಡ್ತಾ ಇದ್ರೆ, ಯಾಕಾಗಿ ನಿಮಗೆ ಸಿ ಎನ್ ಜಿ ವೆಹಿಕಲ್ ಇಷ್ಟ, ನಿಮ್ಗೆ ಏನಾದರೂ ಅದರಿಂದ ಬೆನಿಫಿಟ್ಸ್ ಇದೆಯಾ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.